ಹೇ, ಹಂಗೊಂದು ಕಲ್ಪನೆ ಮಾಡಿಕೊಳ್ರಿ. ಚಳಿಗಾಲ, ಒಂದು ಬೆರಗು, ರಸ್ತೆಯ ಪಕ್ಕದಲ್ಲಿ ಒಂದು ಪುಟ್ಟ ನಾಯಿ ಮರಿ ನಡುಗುತ್ತಾ ನಿಂತಿದೆ. ಆ ಪುಟ್ಟ ಪ್ರಾಣಿಗೆ ಮನೆ ಇಲ್ಲ, ಹೊದೆಯಲು ಏನೂ ಇಲ್ಲ, ತಿನ್ನಲು ಒಂದು ತುತ್ತು ಕೂಡ ಇಲ್ಲ. ಅದಕ್ಕೆ ಬೇಕಾಗಿರುವುದು ಕೇವಲ ಸ್ವಲ್ಪ ಪ್ರೀತಿ ಅಷ್ಟೇ. ಅದು ಜನರ ಬಳಿ ಹೋಗುತ್ತದೆ, ಬಾಲಲ್ಲಾಡಿಸುತ್ತಾ, ಕಣ್ಣುಗಳಲ್ಲಿ ಭರವಸೆಯೊಂದಿಗೆ. ಆದರೆ ಅದಕ್ಕೆ ಹಾನು ಸಿಗುತ್ತದೆ. ಕೆಲವರು ಅದನ್ನು ಓಡಿಸುತ್ತಾರೆ, ಇನ್ನು ಕೆಲವರು, ದುಃಖಕರ ಸಂಗತಿ ಎಂದರೆ, ಅದಕ್ಕೆ ನೋವುಂಟು ಮಾಡುತ್ತಾರೆ. ಆ ನಾಯಿ ಮರಿಗೆ ಅರ್ಥವಾಗುವುದಿಲ್ಲ, ಇಷ್ಟು ಪುಟ್ಟ ಪ್ರಾಣಿಯ ಮೇಲೆ ಯಾಕಿಷ್ಟು ಕೋಪ? ಆದರೂ ಅದು ಪ್ರಯತ್ನಿಸುತ್ತಲೇ ಇರುತ್ತದೆ, ಹಸಿವಿನಿಂದ ಮತ್ತು ಸುಸ್ತಾಗಿ ದಯೆಯ ಅಗತ್ಯವಿರುವವರನ್ನು ಹುಡುಕುತ್ತಾ. ಮತ್ತು ಆಗ ಒಂದು ಸುಂದರ ಘಟನೆ ನಡೆಯುತ್ತದೆ. ಒಬ್ಬರು ಯುವತಿ ಆ ನಾಯಿ ಮರಿಯನ್ನು ನೋಡುತ್ತಾರೆ. ಅವಳು ತಿರುಗಿ ಹೋಗುವುದಿಲ್ಲ. ಬದಲಿಗೆ ಅವಳು ಮಂಡಿಯೂರಿ ತನ್ನ ಶಾಲಾ ಬ್ಯಾಗ್ ತೆರೆದು ಒಂದು ತುಂಡು ಬ್ರೆಡ್ ಹೊರತೆಗೆಯುತ್ತಾರೆ. ಎಚ್ಚರಿಕೆಯಿಂದ ಅವಳು ಅದನ್ನು ನಾಯಿ ಮರಿಗೆ ಕೊಡುತ್ತಾರೆ, ಅವಳ ಕಣ್ಣುಗಳಲ್ಲಿ ಪ್ರೀತಿ ಮತ್ತು ಕಾಳಜಿ. ನಾಯಿ ಮರಿಗೆ ತನ್ನ ಅದೃಷ್ಟವನ್ನು ನಂಬಲಾಗುವುದಿಲ್ಲ. ಅದು ತನ್ನ ಬಾಲವನ್ನು ಅಷ್ಟು ವೇಗವಾಗಿ ಅಲ್ಲಾಡಿಸುತ್ತದೆ, ಅದು ಬಹುತೇಕ ಬಿದ್ದು ಹೋಗುತ್ತದೆ. ಹಲವು ದಿನಗಳ ನಂತರ ಮೊದಲ ಬಾರಿಗೆ ಅದು ಸುರಕ್ಷಿತವಾಗಿದೆ ಮತ್ತು ಪ್ರೀತಿಸಲ್ಪಟ್ಟಿದೆ ಎಂದು ಅನಿಸುತ್ತದೆ. ಆ ಸರಳ ದಯೆಯ ಕಾರ್ಯ, ಅದು ಆ ನಾಯಿ ಮರಿಗೆ ಜೀವ ಆಗಿತ್ತು. ಕೆಲವೊಮ್ಮೆ ಒಂದು ವ್ಯಕ್ತಿ ಇಡೀ ಜಗತ್ತಿನಲ್ಲಿ ಬದಲಾವಣೆ ತರಲು ಸಾಕು. ನಿಮಗೆ ಯಾರಾದರೂ ಅಥವಾ ಯಾವುದಾದರೂ ಪುಟ್ಟ ಜೀವ ಸಹಾಯ ಬೇಕಾಗಿದೆ ಎಂದು ಕಂಡರೆ, ನೀವೇಕೆ ಆ ವ್ಯಕ್ತಿಯಾಗಬಾರದು? ನಿಮ್ಮ ಸಂಪೂರ್ಣ ದಯೆ ಅವರ ಕಮನೆಯನ್ನು ಎಷ್ಟು ಬದಲಾಯಿಸಬಹುದು ಎಂದು ನಿಮಗೆ ತಿಳಿದಿರುವುದಿಲ್ಲ. ದಯೆಯಿಂದಿರಿ, ಮಾನವೀಯರಾಗಿ.